ಎಲ್ಲ ರೈತ ಬಾಂಧವರಿಗೂ ನಮಸ್ಕಾರಗಳು. ನನ್ನ ಹೆಸರು ದಿಲೀಪ್ ಕುಮಾರ್ ಅಂತ. ಸೊ ನೀವು ನೋಡ್ತಾ ಇದ್ದೀರಾ ರೈತರೆ, Agri nine News YouTube ಚಾನಲ್ನ. ನಮ್ಮ ಚಾನಲ್ನಲ್ಲಿ ಕೃಷಿಗೆ ಸಂಬಂಧಪಟ್ಟ ಎಲ್ಲ ಥರ ಮಾಹಿತಿಗಳು ನಿರಂತರವಾಗಿ ಪ್ರಸಾರವಾಗುತ್ತೆ ರೈತರೆ. ಸೊ ದಯವಿಟ್ಟು ನಮ್ಮ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ರೈತರೆ, ಇವತ್ತಿನ ವೀಡಿಯೋದಲ್ಲಿ ರೋಸ್ ಬೆಳೆ ಬಗ್ಗೆ, ಬೇಸಾಯದ ಬಗ್ಗೆ ಕಂಪ್ಲೀಟ್ ಮಾಹಿತಿನ ಸಹ ತಿಳ್ಕೊಳ್ಳೋಣ. ವೆರೈಟಿ ಯಾವುದು, ಕಾಸ್ಟ್ ಆಫ್ ಕಲ್ಟಿವೇಷನ್ನು, ಫರ್ಟಿಗೇಷನು, ಫರ್ಟಿಲೈಸರ್ ಅಪ್ಲಿಕೇಶನ್ನು, ಮತ್ತು ಕೆಮಿಕಲ್ ಸ್ಪ್ರೇ ಆಗಿರ್ಬೋದು, ಮತ್ತು ಖರ್ಚು ಎಷ್ಟು ಬರುತ್ತೆ ಎಕರೆಗೆ, ಮತ್ತು ಮಾರ್ಕೆಟ್ ಎಲ್ಲೆಲ್ಲಿ ಕಳಿಸ್ತಾರೆ ಅನ್ನೋದನ್ನು ಸಂಪೂರ್ಣ ಮಾಹಿತಿ ಈಗ ನಮ್ಮ ಜೊತೆ ನಮ್ಮ ರೈತರಿದ್ದಾರೆ. ಸೊ ಮಾತಾಡ್ಸೋಣ ಬನ್ನಿ. ತುಂಬ ಚೆನ್ನಾಗಿದೆ ರೈತರ ಕ್ರಾಪ್ ಅಂತೂ. ರೈತರೇ ನೋಡ್ತಾ ಇದ್ರಲ್ಲ, ಇದು ರೋಸ್ ಬೆಳೆ ಬಂದು ಮಿರಾಬೆಲ್ ಅನ್ನೋ ವೆರೈಟಿ ನಾಟಿ ಮಾಡಿ ಒಂದು ಒಂದೂವರೆ ವರ್ಷ ಆಗಿದೆ ರೈತರೆ.
ಒಂದೂವರೆ ವರ್ಷ.
ತುಂಬ ಚೆನ್ನಾಗಿದೆ ಕ್ರಾಪ್ ಆ್ಯಂಡ್ ಡೆವಲಪ್ಮೆಂಟು, ನೀವು ನೋಡ್ಬೋದು ಕಂಪ್ಲೀಟು. ಸೊ ರೋಸ್ ಬೆಳೆ ಬಗ್ಗೆ ನಮ್ಮ ರೈತರಿಗೆ ನಮ್ಮ ಜೊತೆ ಇದ್ದಾರೆ. ಸೊ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಮಾಹಿತಿನ. ಸೊ ರೈತರೇ, ಇವಾಗ ನಮ್ಮ ಜೊತೆ ನಮ್ಮ ರೈತರು ಇದ್ದಾರೆ, ಅವ್ರನ್ನೇ ಕೇಳಿ ತಿಳ್ಕೊಳ್ಳೋಣ ಯಾವ ಥರ ಕಷ್ಟ ಖರ್ಚು ಮಾಡಿದ್ದಾರೆ ಮತ್ತು ಯಾವ ಯಾವ ಥರ ಗೊಬ್ಬರಗಳು ಬಳಸಿದ್ದಾರೆ ರೋಸ್ ಬೆಳೆಗೆ ಅಂತ ಕಂಪ್ಲೀಟ್ ಸಂಪೂರ್ಣ ಮಾಹಿತಿನ ನಮ್ಮ ರೈತರು ನಮ್ಮ ಜೊತೆಗೆ ಮಾ ತಿಳಿಸ್ಕೊಡ್ತಾರೆ ರೈತರೆ. ನಮಸ್ತೆ ಸರ್, ನಿಮ್ಮ ಪರಿಚಯ ನಮ್ಮ ರೈತರಿಗೆ ಮಾಡ್ಕೊಡ್ತೀರಾ?
ಹಾಂ, ಮಾಡಿಕೊಡ್ತೀವಿ ಹೇಳಿ. ಹಾಂ, ನಮ್ಮ ಹೆಸರು ನಾರಾಯಣಸ್ವಾಮಿ ಅಂತ, ಹೊಸಕೋಟೆ ತಾಲೂಕು, ಸೂಲಗಿರಿ ಹೋಬಳಿ, ಇದು ಕಮ್ಮಸಂದ್ರ ಗ್ರಾಮ ಅಂತ.
ಓಕೆ ಸರ್, ಎಷ್ಟು ವರ್ಷಗಳಿಂದ ಬೇಸಾಯ ಮಾಡ್ತಾಯಿದ್ದೀರಾ?
ಹೇಳಿ. ಸುಮಾರು ವರ್ಷದಿಂದ ಮಾಡ್ತಾಯಿದ್ದೀವಿ. ಇದು ಮಾಡಿ ಒಂದೂವರೆ ವರ್ಷ ಆಯಿತು ಇದು ಮಾಡಿ.
ಇಲ್ಲ ಬೆಳೆ ಬರೀ ರೋಸ್ ಒಂದೇ ಮಾಡ್ತೀರಾ ಅಥವಾ ಬೇರೆ?
ರೋಜು ಶಾಮಂತಿಗೆ,
ಓಕೆ,
ಸೇವಂತಿಗೆ ಎರಡೂ.
ತರಕಾರಿ ಬೆಳೆಗೆ ಮಾಡ್ತೀರಾ ಸರ್?
ತರಕಾರಿ ಏನಿಲ್ಲ ಈಗ, ಇದೇ ರೋಸು ಶಾಮಂತಿಗೆ ಅದು ಮಾಡ್ತಾಯಿದ್ದೀವಿ.
ರೀಸನ್ ತಿಳ್ಕೊಬೋದಾ ಸರ್, ಬರೀ ರೋಸ್ ಒಂದೇ ಮಾಡ್ತಾ ಇರೋದು?
ಹ್ಞೂ, ಸ್ವಲ್ಪ
ಇದು ಎಷ್ಟು ವರ್ಷಗಳಿಂದ ಮಾಡ್ತಾಯಿದ್ದೀರಾ ಬೇಸಾಯ?
ಇದು ಎರಡು, ಇದು ನಾವು ವ್ಯವಸಾಯ ಮಾಡಿ ಐದಾರು ವರ್ಷದಿಂದ, ಬಟ್ ಇದು ಒಂದೂವರೆ ವರ್ಷ ಆಯಿತು.
ಓಕೆ
ಇದು ಒಂದೂವರೆ, ಇದು ಇಪ್ಪತ್ತು ವರ್ಷದಿಂದ ಮಾಡ್ತಾಯಿದ್ದೀವಿ.
ಓಕೆ, ನೀರಾವರಿಯಲ್ಲಿ ಯಾವ ಥರ ಸರ್?
ಬೋರ್ವೆಲ್ಲು ಬೋರ್ವೆಲ್ಲು
ಓಕೆ, ಇದು ರೋಸ್ ವೆರೈಟಿ ಯಾವ್ದು ಸರ್?
ಇದು ಮಿರಿಬಲ್ಲ ಮಿರಿಬಲ್ಲ ಮಿರಬಲ್ ಮಿರಬಲ್
ಮಿರಾ ಮಿರಾಬಲ್ಲ. ಸೊ ಮಿರಾಬಲ್ ವೆರೈಟಿನ ಹಾಕಿದ್ರ ರೀಸನ್ ಏನು ತಿಳ್ಕೊಬೋದಾ? ಇಲ್ಲ ಬೇರೆ ವೆರೈಟೀಸ್ ಇದೆಯಾ ಇದೆಯಲ್ಲ
ಏನು ಏನು ಹೇಳಿ? ಇದೇ ಮಿರಿ ಮಿರೇಬಲ್ಲಾಗೆ ನಮ್ಮ ಮಾರ್ಕೆಟು ಇದು ಬಜಾರು ಜಾಸ್ತಿ ಹೋಗ್ತಾ ಇರೋದು.
ಮಾರ್ಕೆಟಲ್ಲಿ ಬೆಳೆ ಚೆನ್ನಾಗಿ ಹೋಗುತ್ತಂತನಾ?
ಹ್ಞೂ ಹ್ಞೂ ಹ್ಞೂ
ಓಕೆ ಸರ್. ಸರ್, ನೀವು ನಾಟಿ ಮಾಡುವಾಗ ಯಾವ ಗೊಬ್ಬರ ಬಳಸಿದ್ರಾ?
ಹ್ಞೂ ಡಿ ಎ ಪಿ ಕಾಂಪ್ಲೆಕ್ಸ್ ಕಾಮಿಂಡಿ, ಬೇವಿನ ಹಿಂಡಿ.
Okay sir.
ಹ್ಞೂ, ಆಮೇಲೆ ಒಂದು
ಬೇವಿನ ಹಿಂಡಿ ಹೊಂಗೆ ಹಿಂಡಿಲಿ ಎಷ್ಟು ಬ್ಯಾಗ್ಸ್ ಹಾಕಿದ್ರೆ ಎಕರೆಗೆ?
ಇದು ಎಕರೆಗೆ ಒಂದು ಆರು ಬ್ಯಾಗ್ ಆರು ಬ್ಯಾಗ್ ಸರಿ ಹಾಕಿದ್ರಿ.
ಎಕರೆಗೆ ಆರು ಬ್ಯಾಗೆ ಬಳಸಿದ್ರ? ಓಕೆ,
ಅದು ಒಂದು ಎರಡು ಎರಡು ತಿಂಗಳು ಬಿಟ್ಟು ಹಾಕಿದಿರಿ.
ಮೈಕ್ರೋ ನ್ಯೂಟ್ರಿಯೆಂಟ್ಸು.
ಮೈಕ್ರೋಜನು
ಹಾಂ, ಮತ್ತು ನಾಟಿ ಮಾಡಿದ್ಮೇಲೆ ಡ್ರಿಪ್ಪಲ್ಲಿ ಏನಾರು ಡ್ರಿಪ್ ಗೊಬ್ಬರ ಕೊಟ್ಟಿದ್ದೀರಾ ಸರ್?
ಹಾಂ, ಕೊಡ ಕೊಟ್ಟಿದ್ದೀರಿ.
ಯಾವ್ದಾದ್ರು ಕೊಟ್ಟಿದ್ದೀರಾ?
Thirteen zero forty five, eight zero forty seven,
Okay okay,
ಈಗ ತರ್ಟೀನ್ ಜೀರೋ ಫಾರ್ಟಿ ಏಯ್ಟು.
Okay,
ಹ್ಞೂ
ನೀವು ಡ್ರಿಪ್ಪಲ್ಲಿ ಕೊಟ್ಟಂಥ ಗೊಬ್ಬರಗಳ ಬಗ್ಗೆ ಹೇಳ್ತೀರಾ?
ಹಾಂ ಹೇಳ್ತೀನಿ ನೋಡಿ. ಏಯ್ಟ್ ಜೀರೋ ಫಾರ್ಟಿ ಸೆವೆನ್ ಹತ್ತು ಕೆ ಜಿ ಎಕರೆಕ, ಒಂದು ಎಕರೆಕ.
ಓಕೆ, ಇದನ್ನು ಕೊಟ್ಮೇಲೆ ನಿಮಗೆ ಗಿಡದಲ್ಲಿ
ಹ್ಞೂ ಒಳ್ಳೇದು, ಇಳುವರಿನೂ ಅಷ್ಟೇ ಎಲ್ಲ ಬರ್ತದೆ, ಕಲರು ಎಲ್ಲ.
ಓಕೆ, ಮತ್ತು ನಿಮ್ಮ ತೋಟಕ್ಕೆ ಬಳಸಿದಂಥ ಔಷಧಿಗಳು?
ಔಷಧಿಗಳಂದರೆ ಎಕ್ಸ್ಪೋನ ಫ್ಲವರ್ ಬೂಸ್ಟು, ಅಲ್ಟ್ರಾಜಿನ್ನು, ಹಾಂ ಮೋವು, ಹಾಂ ಸೈ ಯಾವ್ದಪ್ಪ ಸಿಕ್ಸ್ ಸನ್ಸು ಅದಕ್ಕೆ.
ಓಕೆ ಓಕೆ, ನಿಮ್ಮ ತೋಟದಲ್ಲಿ ಸರ್ ನಿಮ್ಮ ಗಮನಕ್ಕೆ ಬಂದಂಗೆ ರೋಗಗಳು ಅಥವಾ ಕೀಟಗಳು ಯಾವುದೋ ಇದೆ?
ಹ್ಞೂ ಬರ್ತದೆ ಬಂದ್ರೂ ಬಟ್ಟು ನುಸೆ, ಹಾಂ ಮತ್ತು ಚುಕ್ಕೆ ರೋಗ, ಬೂದಿ ಬೂದಿ ಬರ್ತದೆ.
ಓಕೆ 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 ಓಕೆ
ಬೂದಿಕ ಲೋಫರ್ ಅಂತ ಬರ್ತದೆ, ಅದು ಹೊಡೆದ್ರೆ ಕಂಟ್ರೋಲ್ ಆಗುತ್ತೆ. ಲೋಫರ್ ಅಂತ. ಹ್ಞೂ ಒಂದು ಎಕರೆಗೆ ಒಂದೂವರೆ ಕೆ ಜಿ ಹೊಡಿಬೇಕು ಲೋಫರ್.
ಓಕೆ,
ನೋಡಿ ಈ ಥರ ಇದೆ ನುಸಿ. ಇದು ಎಕ್ಸ್ಪೋನ ಫ್ಲವರ್ ಬೂಸ್ಟು ಹೊಡೆದ್ರೆ ಇದು ಕಂಟ್ರೋಲ್ ಬರ್ತದೆ.
ನುಸಿನ ಸರ್ ಇದು?
ಹಾಂ ಇದು ನುಸೆ
ಸೊ ಇದಕ್ಕೆ ನೀವು ಎಕ್ಸ್ಪನಸ್ಸು
ಫ್ಲವರ್ ಬೂಸ್ಟ್ ಅಲ್ಟ್ರಾಜಿನ್.
ಅಟ್ರಾಸಿನ್ನು ಸ್ಪ್ರೇ ಮಾಡಿದ್ದೀರಾ, ಯಾವ ಥರ ರಿಸಲ್ಟ್ ಯಾವ ಥರ ಇದೆ ಸರ್?
ಹ್ಞೂ ಸೂಪರಾಗಿ ಬರ್ತದೆ.
ಸೊ ಬೇರೆ ರೈತರು ಇದನ್ನು ಬಳಸ್ಬೋದು ಅಂತ ಹೇಳ್ತೀರಾ?
ಹಾಂ ಪ್ರತಿಯೊಬ್ಬರು ಬಳಸ್ಬೋದು.
ಸೊ ಎಕರೆಗೆ ಎಷ್ಟು ಖರ್ಚು ಬರುತ್ತೆ ಸರ್ ರೋಸು ನಾಟಿ ಮಾಡೋದ್ರಿಂದ ಕಟಾವರೆಗೂ
ಅವ್ರಿಗೂ ಒಂದು ಮೂವತ್ತೈದು ನಲ್ವತ್ತು ಸಾವಿರ ಬರ್ತದೆ ಎಕರೆಗೆ.
ಎಕರೆಗೆ?
ಎಕರೆಗೆ
ಮತ್ತು ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕೆ ಫಸ್ಟ್ ಕಟಿಂಗ್ ಬರುತ್ತೆ
ಮೂರು ತಿಂಗಳು ಮೂರು ತಿಂಗಳು ಮೂರು ತಿಂಗಳು ಅಂದರೆ ಎಲ್ಲ ಗಿಲ್ಲಾಕ್ಬೇಕು. ಇಂಥ ಇವೆಲ್ಲ ಗಿಲ್ ಬಿಸಾಕ್ಬೇಕು. ಈ ಥರ ಬಂದವನ್ನೆಲ್ಲ ಗಿಸ ಗಿಲ್ಲಾಕ್ಬೇಕು.
ಓಕೆ ಓಕೆ,
ಇಂಥವು ಬರಕ್ಕೆ ಬರಕ್ಕೆ ಗಿಲ್ಲಾಕಿದ್ರೆ ಮೂರು ತಿಂಗಳು ಆದಮೇಲೆ ಬಿಡಬೇಕು.
ನಾಟಿ ಮಾಡಿದ ಮೂರು ತಿಂಗಳಾದಮೇಲೆ ಕಟಿಂಗ್ ಬರುತ್ತೆ.
ಹ್ಞೂ
ಎಕರೆಗೆ ಎಷ್ಟು ಇಳುವರಿ ಬರುತ್ತೆ ಸರ್?
ಏಕ ನಾವು ಹೆಂಗೆ ಮಾಡ್ತೀರಿ ಹಂಗೆ ಬೇಸಾಯ ಎಲ್ಲ ಹೆಂಗೆ ಮಾಡ್ತೀರಿ ಹಂಗೆ ಬರ್ತದೆ.
ಓಕೆ,
ದಿನ ಬಿಟ್ಟು ದಿನ ಐವತ್ತು ಕೆ ಜಿ ಅರವತ್ತು ಕೆ ಜಿ
ಡೈಲಿ ಕಟ್
ದಿನ ಬಿಟ್ಟು ದಿನ.
ಒಂದು ದಿನ ಬಿಟ್ಟು ದಿನ.
ಹ್ಞೂ
ಓಕೆ ಓಕೆ, ಮಾರ್ಕೆಟ್ ಎಲ್ಲೆಲ್ಲಿ ಕಳಿಸ್ತೀರಾ ಸರ್?
ಇಲ್ಲ ಹೊಸಕೋಟೆಗೆ.
ಹೊಸಕೋಟೆ.
ಹ್ಞೂ ಹೊಸಕೋಟೆ. ಇಲ್ಲ
ಸೊ ರೈತರ ನೋಡ್ತಾ ಇರಲ್ಲ, ಇದು ರೋಸ್ ವೆರೈಟಿ ಮಿರಾಬಲ್ಲು, ತುಂಬ ಚೆನ್ನಾಗಿದೆ ಕ್ರಾಪ್ ಅಂತೂ.
ಹಾಂ ಮೆರೆ ಹಾಂ
ನಾಟಿ ಮಾಡಿ ಒಂದು ಒಂದೂವರೆ ವರ್ಷ ಆಗಿದೆ, ತುಂಬ ಎಕ್ಸಲೆಂಟ್ ಆಗಿದೆ.
ಫ್ಲವರ್ ಇದು ಫ್ಲವರ್ ಬುಸ್ಟಾಗ ಭಾಳ ಇದು ಬರ್ತದೆ, ನುಸೆ ಗಿಸೆ ಎಲ್ಲ ಹೋಗ್ತದೆ. ಎಕ್ಸ್ಪೋನ ಹಾಂ ಇದು ಒಂದು ಒಂದೊಂದೇ ಹೊಡಿಬೇಕು.
ಓಕೆ
ತಿರ್ಗಾ ಸುಮೋಡಿಸ್ ಇದು ಮತ್ತು ಸುಮೋಡಿಸು ಭಾಳ ಇದು ಮಾಡ್ತದೆ, ನುಸೆ ಗಿಸೆ ಎಲ್ಲ. ಮೂವತ್ತು ದಿವಸ ಯಾವುದು ಹೊಡಿಬಾರ್ದು. ಇದು ಹೊಡೆದ್ಮೇಲೆ
ಓಕೆ,
ಯಾವುದು ಬೇರೆ ಔಷಧಿ ಹೊಡಿಬಾರ್ದು.
ರಿಸಲ್ಟ್ ಯಾವ ಥರ ಇದೆ ಸರ್?
ಸೂಪರಾಗಿ ಸೂಪರಾಗಿ ಬರ್ತದೆ.
ಡೆವಲಪ್ಮೆಂಟ್ ಮಾಡಿಕೊಟ್ರೆ ಅವರು
ಕೊಡ್ರಿ ಅಂದರೆ ಬರೀ ಫೋಟೋ.
ಬರೀ ಬಂದು ಫೋಟೋ ಸುಮ್ ಸುಮ್ಮನೆ ಫೋಟೋ ತಗೊಂಬಿಟ್ಟು ಇದ್ರಾಗ ಓ ಅಂದ್ರೆ ಹತ್ತು ಕೆ ಜಿ ಹದಿನೈದು ಕೆ ಜಿ ಮಾತೈತೆ. ಇದು ಇನ್ನೊಂದು ಗೊಬ್ಬರ ಮಾತೈತೆ ಕೆ ಸಿ
ತಂದೆ ಹೋಗಿ ಇನ್ನೂನ ಫೋನ್ ಮಾಡಿ ಹೇಳೋದು ಅಂತ ಹೇಳಿಲ್ಲ.
ಸಿಕ್ಸ್ ಟು ತರ್ಟಿ ಫೋರ್ ತಾನೆ?
ಹಾಂ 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 ನೀವು ಕೇಳು, ಹೇಳ್ತಾನೆ.
ಸಿಕ್ಸ್ ಟು ತರ್ಟಿ ಫೋರ್ ಯಾವುದು? ಸಿಕ್ಸ್ ಟು ತರ್ಟಿ ಫೋರ್ ತಾನೆ? ಬೂಸ್ಟ್. ಹಾಂ ಹಾಂ ಹಾಂ.
ದಿನಕ್ಕೆ ಬಳಸಿರ ಸರ್?
ಐದು ಐದು ತಿಂಗಳಾದಮೇಲೆ ಐದು ತಿಂಗಳಾದಮೇಲೆ ಕೊಡ್ಬೇಕು ಇದು.
ನಾಟಿ ಮಾಡಿದ ಐದು ತಿಂಗಳಿಗೆ ಕೊಟ್ಟಿದ್ದೀರಾ?
ಹಾಂ ಹ್ಞೂ
ಓಕೆ. ಇದು ಡ್ರಿಪ್ಪಲ್ಲಿ ಕೊಡ್ತೀರಾ ಅಥವಾ ಭೂಮಿಗೆ ಗಾತಗಳಾಗ ಹಾಕ್ತೀರಾ?
ಇಲ್ಲ ಇಲ್ಲ ಇಲ್ಲ, ಚೂಡಿ ಹಾಕ್ಬೇಕು. ಹ್ಞೂ ಗಾತ್ರಗಳಕ್ಕೆ
ಎಕರೆಗೆ ಎಷ್ಟು ಬ್ಯಾಗ್ ಬೇಕಾಗುತ್ತಾ ಸರ್?
ಐದು ಐದು ಬ್ಯಾಗು ಇಪ್ಪತ್ತೈದು ಕೆ ಜಿ.
ಐದು ಬ್ಯಾಗು ಭೂಮಿಗೆ ಹಾಕ್ತೀರಾ?
ಹ್ಞೂ
ಇದು ಬಳಸ್ಮೇಲೆ ನಿಮಗೆ ಬೆಳೆಯಲ್ಲಿ ಕಣ್
ಪರವಾಗಿಲ್ಲ. ಹ್ಞೂ ಒಳ್ಳೆ ಪ್ರಾಫಿಟ್ ಬರ್ತದೆ,
ನಿಮ್ಮ ಬೆಳೆಯಲ್ಲಿ ಕಂಡಂಥ ಚೇಂಜಸ್ಸು,
ಒಳ್ಳೆ ಬೆಳೆ ಬರ್ತದೆ, ಕಲರು ಹಂಗೆ ಬರ್ತದೆ, ದಪ್ಪ ಹೂವು, ಚುಟ್ಟು ಉದ್ದ ಎಲ್ಲ ಬರ್ತದೆ.
ಗ್ರೋತಿಂಗ್ ಎಲ್ಲ ಮತ್ತು ಫ್ಲವರಿಂಗು ಚೆನ್ನಾಗಿ ಬಂದಿದೆ ಅಂತ ಹೇಳ್ತೀರಾ?
ಹಾಂ ಬಂದದೆ. ಹ್ಞೂ
ಸೊ ಬೇರೆ ರೈತರು ಬಳಸ್ಬೋದು ಅಂತ ಹೇಳ್ತೀರಾ?
ಓ ಎಲ್ಲ ಪ್ರತಿಯೊಬ್ಬ ರೈತರು ಬಳಸ್ಬೋದು.
ಏನಿದೆ ಸರ್ ಕಾಸ್ಟ್ ಇದು?
ಹಾಂ ಇದು ತುಂಬ ಇಪ್ಪತ್ತೈದು ಕೆ ಜಿ ಒಂಬೈನೂರು.
ಕಾಸ್ಟು ಒಂಬೈನೂರು ರೂಪಾಯಿ. ಮತ್ತು ನೀವು ಗೊಬ್ಬರಗಳು ಔಷಧಿಗಳು ಎಲ್ಲಿಂದ ತರ್ತೀರಾ ಸರ್?
ಇಲ್ಲಿ ಸುಳ್ಳಿಲ್ಲಿ ಚೆನ್ನ ಚನ್ನಕೇಶವ ಅಂತ ಇದೆ, ಗೋಪಿ ಅಂತ ಅವ್ರ ಹೆಸರು, ಗೋಪಿ ಅಂತ.
ಓಕೆ ಓಕೆ
ಇಲ್ಲೇ ತಗೊಂಬರ್ತಾರೆ ಔಷಧಿ ಗೊಬ್ಬರಗಳು ಎಲ್ಲ.
okay sir.